ನಮಸ್ಕಾರ. ಪ್ರಬಂಧ ರಚನೆ. ಪ್ರಬಂಧದ ವಿಷಯ ಜೈವಿಕ ಇಂಧನದ ಮಹತ್ವ. ಜೈವಿಕ ಇಂಧನವನ್ನು ಮುಗಿದು ಹೋಗುತ್ತಿರುವ ನೈಸರ್ಗಿಕ ಇಂಧನದ ಪರ್ಯಾಯವಾಗಿ ಬಳಸಬೇಕಾದ ಅನಿವಾರ್ಯತೆ ಇದೆ. ಇಂಧನಗಳು ಇಲ್ಲದಿದ್ದರೆ ನಮ್ಮ ಸಮಾಜ ಮುಂದುವರಿಯಲು ಸಾಧ್ಯವೇ ಇಲ್ಲದ ಸ್ಥಿತಿ ತಲುಪಿದೆ. ಮನುಷ್ಯನ ಎಲ್ಲ ಚಟುವಟಿಕೆಗಳು ಇಂಧನವನ್ನೇ ಅವಲಂಬಿಸಿವೆ. ಇಂಧನ ನಾಶದಿಂದ ನಾಗರಿಕತೆ ಕುಸಿಯುವುದರಲ್ಲಿ ಸಂದೇಹವಿಲ್ಲ. ಇದರಿಂದ ಹೊರಬರಲು ಜೈವಿಕ ಇಂಧನದ ಅವಶ್ಯಕತೆ ಇದೆ. ನೈಸರ್ಗಿಕ ಸಂಪನ್ಮೂಲವಾದ ಇಂಧನವು ನಾಗರಿಕ ಸಮಾಜದ ಚಟುವಟಿಕೆಗಳಿಗೆ ಮೂಲಾಧಾರವಾಗಿದೆ. ಮಿತವಾದ ಸಂಪನ್ಮೂಲವನ್ನು ಸಮರ್ಪಕವಾಗಿ ಬಳಸಿ ಮುಂದಿನ ಪೀಳಿಗೆಗೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಅವನ್ನು ಸಮರ್ಪಕವಾಗಿ ಬಳಸಿಕೊಂಡಾಗ ನೈಸರ್ಗಿಕ ಸಂಪನ್ಮೂಲಗಳನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸಬಹುದು. ಧನ ಧನವೆಂದು ಹಣಕ್ಕಾಗಿ ಧನದಾಯಿಗಳು, ಉಳ್ಳವರು, ಅಧಿಕಾರದಲ್ಲಿರುವವರು ಭೂಮಿಯನ್ನು ಮಾರಿದರು. ಭೂಮಿಯ ಒಡಲಾಳದ ಸಂಪತ್ತನ್ನು ಲೂಟಿ ಹೊಡೆದರು. ತಾವು ಮಹಲುಗಳನ್ನು ಕಟ್ಟಿಕೊಂಡರು. ಆದರೆ ಭೂಮಿ ಬರಡಾಗಿ ಅವರ ಮಹಲಿನ ಕೆಳಗೆ ಬಿರುಕುಗಳು ಏಳುತ್ತಿವೆ. ಅಪಾಯದ ಮುನ್ಸೂಚನೆ, ಮಾರಿಯ ಸದ್ದು ಅವರಿಗೆ ಕೇಳುತ್ತಿಲ್ಲ. ಧನವಿದ್ದರೂ ಜೀವಕ್ಕೆ ಬದುಕಲು ಆಹಾರವೆಂಬ ಇಂಧನ ಬೇಕು. ಪ್ರಕೃತಿ ಕೆಟ್ಟಿರುವ ಇಂದಿನ ಪರಿಸ್ಥಿತಿಯಲ್ಲಿ ಜೈವಿಕ ಬೆಳೆಗಳನ್ನು ಬೆಳೆಸಿ ಭೂಮಿಯನ್ನು ಹಸಿರಾಗಿಸಿ ಆ ಹಸಿರು ಹೊದಿಕೆಯಿಂದಲೇ ರಕ್ಷಿಸಬೇಕು. ಅದಕ್ಕೆ ಜೈವಿಕ ಇಂಧನಗಳನ್ನು ಬಳಸುವುದೊಂದೇ ಮಾರ್ಗ. ಸಮತೋಲನ ಸ್ಥಿತಿಯನ್ನು ಕಾಪಾಡಿಕೊಂಡು ಬದುಕುವುದು, ಅಂತಹ ಮಾರ್ಗ ಅನುಸರಿಸುವುದು ಸಕಲ ಜೀವಿಗಳು ಉಳಿಯುವ ದಾರಿಯಾಗಿದೆ. ಇದೊಂದೇ ಭೂಮಿಯನ್ನು ಉಳಿಸುವ ದಾರಿಯಾಗಿದೆ. ಜೈವಿಕ ಇಂಧನಗಳೇ ಜೀವಿಗಳಿಗೆ ಇಂಧನ. ಅದು ಎಂದೂ ಕರಗದಂತಹ ಮೂಲಧನವಿದ್ದಂತೆ ಎಂದಿಗೂ ಮುಗಿಯದೇ ಇರುವ ಪಯಣದಲ್ಲಿ ಭೂಮಿಯನ್ನು ಕಾಪಾಡಬಹುದಾಗಿದೆ. ಇದಿಷ್ಟು ಜೈವಿಕ ಇಂಧನದ ಮಹತ್ವ ಕುರಿತ ಪ್ರಬಂಧ ರಚನೆಯಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.